ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkaraಕ್ಕೆ ಸ್ವಾಗತ. ಇದು ಮಸೊಪ್ಪು, ಅಂದರೆ ಮಿಶ್ರ ಸೊಪ್ಪುಗಳನ್ನು ಸೇರಿಸಿ ಮಾಡೋ ಮಸೊಪ್ಪು. ನಿನ್ನೆ ಮಾಡಿದ್ದು ಇಷ್ಟು ಮಿಕ್ಬಿಟ್ಟಿದೆ ಒಂದು ಬೌಲಷ್ಟು. ಇದನ್ನು ಕಷ್ಟಪಟ್ಟು ಮಾಡಿರ್ತೀವಿ, ಚೆಲ್ಲಕ್ಕೂ ಮನಸ್ಸು ಬರಲ್ಲ, ಮತ್ತು ನೆಕ್ಸ್ಟ್ ಡೇ ಯೂಸ್ ಮಾಡೋಕ್ಕೂ ಮಸೊಪ್ಪು ತಿನ್ನಬೇಕಂದ್ರೆ ಬೋರ್ ಆಗುತ್ತೆ. ಅದಕ್ಕೆ ಇದೇ ಮಸೊಪ್ಪನ್ನ ಬಳಸ್ಕೊಂಡು ಒಂದು ರುಚಿ ರುಚಿಯಾದ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಮೊದಲಿಗೆ ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ಬದಲಾಗಿ ರಾಗಿ ಹಿಟ್ಟು ಕೂಡ ತಗೊಳ್ಬೋದು. ಈಗ ಮಸೊಪ್ಪು ಸಾರನ್ನು ಅಕ್ಕಿ ಹಿಟ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು 3 ಸಣ್ಣದಾಗಿರೋ ಈರುಳ್ಳಿ, ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ತೆಂಗಿನ ತುರಿ ಸ್ವಲ್ಪ, ಸಾರಲ್ಲೇ ಎಲ್ಲ ಇರುತ್ತೆ. ತೆಂಗಿನ ತುರಿ ಆಗಿರ್ಬೋದು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿರ್ತೀವಿ, ಹಸಿಮೆಣ್ಸಿನ್ಕಾಯಿ. ರೊಟ್ಟಿ ಅಂತ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ, ಹಾಗಾಗಿ. ಆಮೇಲೆ ಇದು ಕಡಲೆಕಾಯಿ ಬೀಜ, ಹುರಿದಿರೋ ಕಡಲೆಕಾಯಿ ಬೀಜ ತರಿ ತರಿಯಾಗಿ ಕೊಟ್ಟಿಟ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಜೀರಿಗೆ 1 ಟೀ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಬೇರೆ ಎಲ್ಲ ಮಿಶ್ರ ಸೊಪ್ಪುಗಳು ಈಗಾಗಲೇ ಸೊಪ್ಪು ಸಾರಲ್ಲಿರುತ್ತೆ, ಹಾಗಾಗಿ ಬರೀ ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ತೀನಿ. ಮತ್ತು ಇದು ಹುರಿಗಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಹಾಕೋದ್ರಿಂದ ತುಂಬ ಗರಿ ಗರಿಯಾಗಿ ಬರುತ್ತೆ ರೊಟ್ಟಿ. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಮೊದಲೇ ಹಾಕೋದು ಬೇಡ, ಯಾಕೆಂದರೆ ಸಾರಲ್ಲಿ ನೀರಿನ ಅಂಶ ಇರುತ್ತಲ್ಲ, ನೋಡಿಕೊಂಡು ಬೇಕಾದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು, ಇನ್ನೂ ಒಂದು ತೊಟ್ಟು ನೀರು ಹಾಕಿಲ್ಲ, ಹಾಗೇನೆ ಈ ಥರ ಕನ್ಸಿಸ್ಟೆನ್ಸಿ ಬರ್ತಾಯಿದೆ. ಒಂಚೂರು ನೀರು ಹಾಕಿದ್ರೆ ಸಾಕಾಗುತ್ತೆ. ಸಾರು ಜಾಸ್ತಿ ಇದ್ದರೆ ನೀರೇ ಬೇಕಾಗಲ್ಲ, ಸಾರಲ್ಲೇ ಕಲಿಸ್ಬಿಡ್ಬೋದು. ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಈಗ ಸ್ವಲ್ಪ ನೀರು ಹಾಕ್ತೀನಿ. ರೊಟ್ಟಿ ತಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳೋಣ. ಈಗ ನೋಡಿ, ರೊಟ್ಟಿ ಹಿಟ್ಟು ರೆಡಿ ಆಯಿತು. ಇದನ್ನೇನು ಸೆಟ್ ಆಗೋದಕ್ಕೆ ಇಡೋದು ಅದೆಲ್ಲ ಏನಿಲ್ಲ, ಕಲಸಿದ ಕೂಡಲೇ ರೊಟ್ಟಿ ಮಾಡ್ಬೋದು. ಈಗ ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ನಾನ್ ಸ್ಟಿಕ್ ತವಾ ಮೇಲೆ ಇದನ್ನು ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರಲ್ಲಿ ತಟ್ಬಿಟ್ಟು ತವಾ ಮೇಲೂ ಬೇಯಿಸ್ಬೋದು, ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಯೂನಿಫಾರ್ಮಾಗಿ ಹಚ್ತೀನಿ ಎಲ್ಲ ಕಡೆ. ಈಗ ಇಷ್ಟು ದಪ್ಪದ್ದು ಒಂದು ಉಂಡೆ ತಗೊಂಡು ತಟ್ತೀನಿ. ಸ್ವಲ್ಪ ನೀರು ಕೈ ಮಾಡ್ಕೊಂಡು ತಟ್ಟಿದ್ರೆ ನೀಟಾಗಿ ಬರುತ್ತೆ, ಎತ್ಕೊಳ್ಳಲ್ಲ ಕೈಗೆಲ್ಲ.
ಎಷ್ಟು ತೆಳ್ಳಗೆ ತಟ್ಟಿದ್ರೂ ರೊಟ್ಟಿ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ ಮೇಲೆ ತಟ್ಟಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಬಾಣಲಿ ರೊಟ್ಟಿ ಯಾವ ತವಾ ಮೇಲೆ ತಟ್ತೀರೋ ಅದರಲ್ಲೇ ಮಾಡ್ಕೊಳ್ಬೋದು. ಈಗ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಅದರಲ್ಲಿ ಎಣ್ಣೆ ಹಾಕ್ತೀನಿ. ರೊಟ್ಟಿ ತಟ್ಟಿದ್ದು ರೆಡಿ ಆಯಿತು. ಬೇಗ ಬೇಯಿಸೋಕ್ಕಿಡೋಣ. ಒಂದು ಲಿಡ್ ಕವರ್ ಮಾಡಿ ಬೇಯಿಸಬೇಕು ಮತ್ತು ಹೈ ಫ್ಲೇಮಲ್ಲೇ ಬೇಯಿಸಬೇಕು ಈ ಥರ ರೊಟ್ಟಿಗಳನ್ನ. ಈಗ ನೋಡೋಣ ರೊಟ್ಟಿ ಬೆಂದಿದೆಯಾ ಅಂತ. ತಿರುವಾಕ್ತೀನಿ ಒಂದು ಸುತ್ತು. ಉಳಿದ ಮಸೊಪ್ಪಿನಿಂದ ತಯಾರಿಸಿರೋ ರೊಟ್ಟಿ ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬಂದಿದೆ. ಇದ್ರ ಜೊತೆಗೆ ನಾನು ಮಾವಿನಕಾಯಿ ಚಟ್ನಿ ಸರ್ವ್ ಮಾಡಿದ್ದೀನಿ. ಬೆಣ್ಣೆ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.